ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳು, ಅವ್ರ ಬಗ್ಗೆ ಅಪಾರವಾಗಿರುವಂಥ ಗೌರವ ಇದೆ. ಅವರಿಗೆ ಸಿದ್ದರಾಮಯ್ಯ ಅನ್ನೋಕ್ಕಿಂತ ಈಗ ರಾಜ್ಯದ ಮುಖ್ಯಮಂತ್ರಿ ಕರಿಬೇಕಂದ್ರೆ ಪ್ರೋಟೋಕಾಲ್ ಫಾಲೋ ಮಾಡಬೇಕಾಗತ್ತೆ, ಅದಕ್ಕೆ ಅಧಿಕೃತವಾಗಿ ಪತ್ರಿಕೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಅದು ಯಾವುದು ನಡೆದಿಲ್ಲ. ಆದ್ರೆ ನಮ್ಮ ಸಮಾಜದ ಎಲ್ಲ ಸಚಿವರು, ಶಾಸಕರನ್ನ ಕರೆದಿದ್ವಿ. ಮಾಜಿ ಶಾಸಕರು, ಹಾಲಿ ಶಾಸಕರನ್ನ ಎಲ್ಲರೂ ಆಹ್ವಾನ ಮಾಡಿದ್ದಾರೆ.
ಅಂದ್ರೆ ನಿಮ್ಮ ಸಮಾಜದವ್ರನ್ನಷ್ಟೇ ಕರಿತಾ ಇದ್ದೀರಿ.
ಹೌದು. ಜೊತೆಗೆ ಈ ಭಾಗದ ಸುತ್ತಮುತ್ತಲು ಯಾರಿದ್ದಾರೆ, ಈ ಭಾಗದ ಸುತ್ತಮುತ್ತಲು ಯಾರಿದ್ದಾರೆ, DAVANAGERE ಜಿಲ್ಲೆ ಇರ್ಬೋದು, ಹಾವೇರಿ ಜಿಲ್ಲೆ ಇರ್ಬೋದು, ಮತ್ತು ಮಠಕ್ಕೆ ನಿರಂತರವಾಗಿ ಇಲ್ಲಿವರೆಗೆ ಬಂದಿರಬಹುದು, ಎಲ್ಲರಿಗೂ ಫೋನ್ ಮಾಡಿ ಕರ್ತಾರೆ.
ಸಿದ್ದರಾಮಯ್ಯನವ್ರನ್ನ ಆದಿಯಾಗಿ ಅವರನ್ನ ಸೇರಿಕೊಂಡು ಕರಿಬೇಕು ಅಂತೇಳಿ ಸಭೆ ಸೇರಿದಾಗ ಚರ್ಚೆ ಆಯಿತು. ಆಮೇಲೆ ನಾವು ಏನು ನೀತಿ ನಿರೂಪಣೆ ಮಾಡಿ ಕಾರ್ಯಕ್ರಮದ ಸ್ವರೂಪ ನಿರ್ಧಾರ ಮಾಡ್ಬೇಕಾರೆ ಆ ರೀತಿ ಯಾವುದೇ ಅಧಿಕೃತ ಇದಿಲ್ಲ.
ಸರ್ವೆ ಮಾಡ್ತಾ ಇರೋದಲ್ಲ,
ಮಾಹಿತಿ ಇಲ್ದಲೇ ಕೆಲವ್ರು ಏನೋ ತಪ್ಪು ಪ್ರಚಾರ ಮಾಡ್ತಾ ಇದ್ದಾರೆ. ಈಗಾಗಲೇ ಪ್ರಸ್ತಾಪ ಮಾಡಿದಂತ ಹಂಗೇನಾರು ಅವ್ರು ಇದ್ದಿದ್ರೆ ಇಲ್ಲಿ DC ಆಫೀಸಿಗೆ ಸಂರಕ್ಷಣೆಗೆ ಎಲ್ಲ ಬರಬೇಕು. ಅದೆಲ್ಲ ಇಲ್ಲ.
ಸರ್, ಮಾಹಿತಿ ಇಲ್ಲದೆ ಯಾರು ಪ್ರಚಾರ ಮಾಡಿಲ್ಲ.
ನಾವೇನು ಸಿದ್ದರಾಮಯ್ಯನವ್ರನ್ನ ಕರೆದಿಲ್ಲ.
ನಿಮ್ಮ ಮಠದ ವತಿಯಿಂದನೇ ಪ್ರಕಟಣೆ ಆಗಿರೋದು.
ಪ್ರಕಟಣೆಯಲ್ಲಿ
ಮಾಹಿತಿ ಇಲ್ಲದೆ ಯಾರು ಪ್ರಚಾರ ಕೊಟ್ಟಿಲ್ಲ.
ಗಣ್ಯರನ್ನ ಕರೆಯಬೇಕೆಂದು ನಿರ್ಧರಿಸಲಾಗಿದೆ ಅಂತ ಹೇಳಿದೆ ಅಷ್ಟೇ. ಯಾರನ್ನು ಕರಿಬೇಕಂತ ಆಮೇಲೆ ನಮ್ಮ ಸಮಿತಿಯವರು ಏನು ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ಹರ ಜಾತ್ರಾ ಸಮಿತಿ ಅಧ್ಯಕ್ಷರಿದ್ದಾರೆ, ಅವರೆಲ್ಲ ಸೇರಿ ಕಾರ್ಯಕ್ರಮದ ಸ್ವರೂಪವನ್ನು ನಿರ್ಧಾರ ಮಾಡಿ ಈಗ ಏನು ಪ್ರಕಟ ಮಾಡೀವಿ, ಇದು ಕಾರ್ಯಕ್ರಮದ ಸ್ವರೂಪ.
ನಾವು ಯಾರನ್ನೂ ಮರ್ತಿಲ್ಲ ಅನ್ನೋದಕ್ಕೆ ಪೋಸ್ಟಲ್ಲಿ ಇದ್ದವರು ಸಾಕ್ಷಿ. ಹಾ.